ಅವ್ವ ಯಾಕವ್ವ, ಯಾಕೆ ಹುಷಾರಿಲ್ವಾ?
ಅಯ್ಯೋ ನನಗೇನಿಲ್ಲ ರೋಗ, ನನಗೇನು ರೋಗ ಬಂದೈತೆ, ಚೆನ್ನಾಗೇ ಇದ್ದೀನಲ್ಲ.
ಅಲ್ಲವ್ವ, ನೆನ್ನೆಯಿಂದನೂ ನೋಡ್ತಾ ಇದ್ದೀನಿ, ತುಂಬ ಡಲ್ ಆಗಿದೆಯಾ ಯಾಕವ್ವ? ಆ, ಅತ್ತೆ ಮಾವನ ಮನೆಯಿಂದನೂ ಹೇಳ್ದಂಗೆ ಕೇಳ್ದಂಗೆ ಬಂದುಬಿಟ್ಟಿದ್ಯಾ? ನಾನು ಬಂದು ಬರಬೇಕಾದ್ರೆ ಹೇಳಿದ್ದೆ ಅಲ್ವಾ, ಆ, ನಾನು ಮತ್ತೆ ಬಂದು ನೀನು ಕರ್ಕೊಂಡು ಹೋಗ್ತೀನಿ ಅಂತ. ಯಾಕೆ ನೀನು ಬಸ್ಸಲ್ಲೇ ಬಂದೆ? ಯಾಕವತ್ತು ಬಸ್ಸಲ್ಲಿ ಬಂದೆ ನೀನು? ಯಾಕವ್ವ ಅವತ್ತಿಂದ ನಾನು ಸರಿಯಾಗಿ ಮಾತಾಡ್ತಾನೆ ಇಲ್ವಲ್ಲ, ಏನಾಯಿತು?
ನೋಡು, ನಾನು ಚಾಡಿ ಹೇಳ್ತಾ ಇದ್ದೀನಿ ಅಂತ ಅನ್ಕೊಂಡ್ರು ಪರವಾಗಿಲ್ಲ, ನೀನು ಖರ್ಚು ಮಾಡೋದ್ರಲ್ಲಿ ಸ್ವಲ್ಪ ಕಂಟ್ರೋಲ್ ಮಾಡು ನೀನು. ಏನಕ್ಕೆ ಅಲ್ಲಿಗೆ ಇಲ್ಲಿಗೆ ಅನ್ಕೊಂಡು ಶಾಪಿಂಗ್ಗೆ ಅಲ್ಲಿಗೆ ಇಲ್ಲಿಗೆ ಅಂತ ಕರ್ಕೊಂಡು ಹೋಗ್ತಾನೆ ಇರ್ತೀಯಲ್ಲ ನೀನು ಅವಳನ್ನ, ಅದೆಲ್ಲ ಬೇಕೇ ಈಗ ಅವಶ್ಯಕತೆ ಇದೆಯಾ ನಿನಗೆ?
ಅಯ್ಯೋ ಅವ್ವ, ನೀನೇ ಹೇಳ್ತಿದ್ದಲ್ವಾ ಚೆನ್ನಾಗಿ ನೋಡ್ಕೋಬೇಕು, ಅವ್ರ ಮನೆಯಿಂದ ತಂದಿರೋ ಮಗಳನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದನ್ನ ನೀನೇ ಅಲ್ವವ್ವ ಹೇಳ್ತಿದ್ದಿದ್ದು? ಯಾಕವ್ವ ಯಾಕೆ ಇಷ್ಟೊಂದು ಸಪ್ಕಿದ್ಯಾ, ಯಾಕೆ ಬೇಜಾರು ಮಾಡ್ಕೊಂಡಿದ್ದೀಯ, ಏನಾಯಿತು ಅಂದ್ಬಿಟ್ಟು, ಏನು ಮಾಡಿದ್ರು ಅಂದ್ಬಿಟ್ಟು ನೀನು ಅಲ್ಲಿಂದ ಹಂಗೆ ಸಡನ್ಲಿ ಬಂದುಬಿಟ್ಟೆ ನೀನು? ನಾಲ್ಕೈದು ದಿನ ಇರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಲ್ವಾ, ಏನಾಯಿತು ಅಂತ ಹೇಳಿದ್ರೆ ನನಗೆ ಅರ್ಥ ಆಗುತ್ತೆ. ಅಲ್ಲಿ ಯಾರು ಏನಾರು ಅಂದ್ರವ?
ತಪ್ಪು ನಮ್ಮಲ್ಲಿ ಇಟ್ಕೊಂಡು ನಾವು ಇನ್ನೊಬ್ಬರ ಮೇಲೆ ದೂರಬಾರ್ದು ಕಣೋ. ನನಗೆ ಅದಕ್ಕೆ ನಾನು ಏನು ಹೇಳ್ತಾ ಇಲ್ಲ ನಿನಗೆ.
ಸರಿಯವ್ವ, ಏನಾಯಿತು, ಏನು ಪ್ರಾಬ್ಲಮ್ಮು ಅದನ್ನಾರು ಹೇಳ್ತೀಯಾ?
ಏನು ಮಗ ಹೇಳೋದು? ನೋಡು, ನಿಮ್ಮ ಮಾವ ಬಂದಾಗೆಲ್ಲ ಏನಂತಿದ್ರು ನೋಡು, ನೀನು ಬೇಜಾರು ಮಾಡ್ಕೋಬೇಡಪ್ಪ. ಈ ವಿಷಯನ ನನಗೆ ನಿನ್ನಲ್ಲಿ ಹೇಳ್ದಾನೆ ಮುಚ್ಚಿಡೋಕ್ಕೂ ನನಗೆ ಆಗ್ತಾ ಇಲ್ಲ. ಅವತ್ತಿಂದ ನಾನು ತುಂಬ ನರ್ಕೊಂಡು ಬೋಗಿಸ್ತಾ ಇದ್ದೀನಿ. ಅದಕ್ಕೆ ಈ ವಿಷಯ ಹೇಳ್ತಾ ಇದ್ದೀನಿ, ಸರಿನೋ ತಪ್ಪು ಅದು ನಿನಗೆ ಬಿಟ್ಟಿದ್ದು ಆಯ್ತಾ? ನೀನು ಯಾವ ಥರ ತಿಳ್ಕೊತಿ ಅದು ನಿನಗೆ ಬಿಟ್ಟಿದ್ದು ಕಣಪ್ಪ. ನಿಮ್ಮ ಮಾವ ಯಾವಾಗ ಬಂದ್ರೂ ಒಂದು ಮಾತು ಹೇಳ್ತಾನೆ ಇದ್ರು. ನಿನ್ನ ಮುಂದ್ಗಡೆ ಎಷ್ಟೋ ಸಲ ಹೇಳಿದ್ದಾರೆ ಹೇಳು, ಎಷ್ಟು ಸಲ ಹೇಳಿದ್ದಾರೆ ನಿಮ್ಮ ಮಾವ? ಆಸ್ತಿ ಮನೆ ಏನಿದ್ರು ಅದು ನಕ್ಷತ್ರನ ಹೆಸರಿಗೆ ಬರೆಯೋದು ನಾನು, ಅವ್ರಿಗೆ ಹುಡುಗರಿಗೆ ಅವ್ರ ಮಕ್ಳಿಗೆ ಏನು ಕೊಡಲ್ಲ ಗಂಡು ಮಕ್ಳಿಗೆ ಅಂತ ಹೇಳಿದ್ರು ತಾನೆ? ಹೇಳಿದ್ರು ಇಲ್ವೋ ಮಗ? ಹೇಳು ಅಶೋಕ, ನಾನು ಸುಳ್ಳು ಹೇಳ್ತೀನಾ?
ಹಾಂ ಅವ್ವ ಹೇಳಿದ್ರಲ್ಲ, ನಾನೇ ಬೇಡ ಕಣ್ಮಾವ, ಯಾಕೆ ನಮಗೆ ಇರೋದೇ ಸಾಕು ಅಂತಲೂ ಹೇಳಿದ್ನಲ್ಲ ನಾನು, ಅದು ಗೊತ್ತು ಅಲ್ವಾ ನಿನಗೆ?
ಸುಮ್ಮನೆ ಇರೋ ನೀನು. ಅಲ್ಲ ಕಣೋ, ಅವ್ರ ಮಗಳನ್ನ ರಾಣಿ ನೋಡ್ಕೊಂಡು ನೋಡ್ಕೊತಾ ಇದೀಯಾ, ಬರೋ ಸಂಬಳದಲ್ಲಿ ಒಂದು ರೂಪಾಯಿ ಸೇವ್ ಮಾಡ್ತಿಲ್ಲ ನೀನು. ಎಲ್ಲ ಖರ್ಚು ಅದು ಇದು ಅಂತ ಮಾಡ್ಕೊಂಡ್ರೆ ಮುಂದೆ ನಿನ್ನ ಜೀವನದ ಗತಿ ಏನೋ? ನಿನ್ನ ಜೀವನದ ಗತಿ ಏನು ಹೇಳು? ಅದಕ್ಕೋಸ್ಕರ ನಾನು ಕೇಳಿದೆ ಕಣೋ.
ಏನವ್ವ ಏನು ಕೇಳಿದೆ ನೀನು?
ಅದೇನೆ ಆಸ್ತಿ ಬರಿತೀವಿ ಅಂತ ಹೇಳಿದ್ರಲ್ಲ, ಬರ್ಕೊಟ್ಬಿಡಿ ಇವಾಗ ಅಂತ ಕೇಳಿದೆ. ಇನ್ನೇನಂತ ಕೇಳ್ತಾರೆ? ನೀನು ಸರಿ ಕಣೋ, ನೀನು ಸರಿಯಾಗಿ ಹೇಳ್ತಾ ಇದೀಯಾ.
ಅವ್ವ ನೀನು ಬರೀ ಇದೇ ಆಗೋಯ್ತು ನಿಂದು, ಎಲ್ಲಾದರೂ ಹೋದರೆ ಲಕ್ಷಣವಾಗಿ ಮನೆಗೆ ಬರೋಣ ಅನ್ನಲ್ಲ, ಏನಾದರೂ ಕಿತಾಪತಿ ಉತ್ಪತ್ತಿ ಮಾಡಿಬಿಟ್ಟು ನೀನು ಬರೋದು. ಅಲ್ಲ ಏನಕ್ಕೆ ಬೇಕಾಗಿತ್ತು ನಿನಗೆ? ನಾನು ಬೇಕು ಅಂದ್ರೆ ನಾನು ಕೇಳ್ತೀನಿ ನಾನು, ನೀನ್ಯಾಕವ ಹಿಂಗೆ ತಲೆ ಕೆಡ್ಸ್ಕೊತಿದ್ದೀನಿ ನೀನು? ಅವ್ರು ಏನು ಅನ್ಕೊಳ್ಳಲ್ಲ ನೋಡು, ಅವ್ರು ಅವ್ನು ಕಳಿಸ್ಬಿಟ್ಟು ಆಸ್ತಿ ಕೇಳಿಸ್ತಾ ಇದ್ದಾನೆ ಅಂತ ನನ್ನ ಬಗ್ಗೆ ತಪ್ಪು ತಿಳ್ಕೊಳ್ಳಲ್ವಾ? ಏನು ಗೊತ್ತಾಗಲ್ವ ನಿನಗೆ?
ಅಯ್ಯೋ ಇದೇ ಕೋಸಕ್ಕು ಕೇಳಿದ್ರೇನಾಗುತ್ತೆ? ಅವ್ರು ಯಾಕೆ ಕೇಳಬೇಕಾಗಿತ್ತು ಬಂದು ಬಂದು ಆ ನನ್ನ ಆಸ್ತಿ ಎಲ್ಲ ನಾನು ಬರ್ದ್ಬಿಡ್ತೀನಿ ಹಾಗೆ ಹೀಗೆ ಅಂದ್ಬಿಟ್ಟು ಯಾಕೆ ಕೇಳಬೇಕಾಗಿತ್ತು? ಸರಿ ಕಣೋ, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ. ನಿನ್ನ ಏನು ಅನ್ಕೊಂಡಿದ್ದೆ ಕಣಪ್ಪ, ನೀನು ಈ ಥರ ಅಂತ ಅನ್ಕೊಂಡಿರ್ಲಿಲ್ಲ ನಾನು. ಅಲ್ಲ ಕಣೋ, ಏನೋ ನೀನು ತಪ್ಪು ಮಾತಾಡಿದ್ದೀನಾ? ತಪ್ಪು ಮಾತಾಡಿದ್ದೀನಿ ಹೇಳು? ಇರೋದು ಮಾತಾಡಿದ್ದೀನಿ ನಾನು. ಯಾಕೆ ಹೇಳ್ಬೇಕಾಗಿತ್ತು ಅವಯ್ಯ ಬಂದು? ಯಾವಾಗ ಬಂದ್ರೂ ನನ್ನ ಆಸ್ತಿ ಎಲ್ಲ ನನ್ನ ನಕ್ಷತ್ರ ನಕ್ಷತ್ರಗೆ ನಕ್ಷತ್ರಗೆ ಅಂದ್ಬಿಟ್ಟು ಇವಾಗ ನೋಡಿದ್ರೆ ಈ ಥರ ಉಲ್ಟಾ ಹೊಡೆದ್ರೆ ಅದಕ್ಕೆ ಕೇಳಿದೆ ಒಂದು ಮಾತನ್ನ. ಇವಾಗ ಏನು ನಿಮ್ಮ ನಿಮ್ಮ ಮಾವನ್ ತಾವು ನಿಮ್ಮ ಅತ್ತೆ ತಾವೇನು ಆಸ್ತಿ ಬರ್ಸ್ಕೊ ಬಂದ್ಬಿಟ್ಟಿದ್ದೀನಾ?
ವಾ ನಿಂಗೆ ಸ್ವಲ್ಪ ಬುದ್ಧಿ ಇಲ್ಲ ಬಿಡು ನಿನಗೆ, ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳ್ಳಲ್ಲ. ಇವಾಗ ನಮ್ಮ ಮಾವ ನನ್ನ ಬಗ್ಗೆ ನಮ್ಮ ಅತ್ತೆ ನಮ್ಮ ಮಾವ ಏನು ತಪ್ಪು ತಿಳ್ಕೊಳ್ಳಲ್ಲ, ಯಾಕೆ ಈ ಥರ ಆಡ್ತೀನಿ ನೀನು? ನಿನ್ಗೆ ಯಾಕೆ ನಿನಗೆ ಯಾಕೆ ಅಂತ ನನ್ನ ಹೆಂಡ್ತಿ ನಾನು ಹೇಗಾದರೂ ಇರ್ತೀವಿ, ಏನಾದರೂ ಮಾಡ್ಕೊಡ್ತೀವಿ, ಅದನ್ನ ಕಟ್ಕೊಂಡು ನಿನಗೇನು? ನಿನಗೆ ಬೇಕಾಗಿರೋದೇನು? ಊಟ, ಮಾತ್ರೆ, ಮೆಡಿಷನು, ಬಟ್ಟೆ, ಊಟ, ಬಟ್ಟೆ, ಪ್ರೀತಿ, ಇಷ್ಟರಲ್ಲಿ ಇರಲಿ ನಿನಗೆ. ಬೇರೆದೆಲ್ಲ ಯಾಕವ? ಇವಾಗ ನನ್ನ ಹೆಂಡ್ತಿ ಬೇರೆ ಥರ ಹಾಗೆ ಈಗ ಅನ್ಕೊಂಡು ಏನೋ ನಿನ್ನ ಮೇಲೆ ಚಾಡಿ ಹೇಳ್ತಾಳ, ಇಷ್ಟೆಲ್ಲ ಇದು ಮಾಡಿದ್ರು ಒಂದು ದಿವಸ ನನಗೆ ಗೊತ್ತಾಗೇ ಇಲ್ಲ ಪಾಪ. ಅತ್ತೆ ಸಪ್ಕಿದ್ದಾರೆ ಸಪ್ಕಿದ್ದಾರೆ ಅಂತ ಹೇಳ್ತಾಳೆ. ನಗ್ನಗಿತ ಇರಬೇಕಲ್ವ ನೀನು ಮನೆ ಒಳಗಡೆ? ನಿನ್ಗೆ ಯಾಕೆ ಇವೆಲ್ಲ? ನನಗೆ ಆಸ್ತಿನ ಇಸ್ಕೊಳ್ತೀನಿ, ಹಾಗೇನಾದ್ರು ಬಿಡ್ತೀನಿ, ನಿನ್ಗೆ ಯಾಕೆ ಅಂತ ಹೇಳ್ತಾ ಇರೋದು? ಸುಮ್ಮನೆ ಬೇಡ್ದವ್ದೆಲ್ಲ ಹೇಳ್ತೀಯವ, ಬೇಡ್ದವ್ದೆಲ್ಲ ತಲಾಟೆ ತಂದು ಮಾಡ್ಬಿಡ್ತೀನಿ ನೀನು. ಏ ಹೋಗವ ಸುಮ್ಮನೆ ನೀನು.
ಪರವಾಗಿಲ್ವಲ್ಲಪ್ಪ, ಈ ಥರ ಬದಲಾವಣೆ ಆಗ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ಕಣೋ. ನನ್ನ ಹೆಸ್ರಿಗೆ ಆಸ್ತಿ ಬರ್ಕೊಡಿ ಅಂತ ಕೇಳಕ್ಕೆ ಹೋಗಿದ್ದಿಲ್ಲ, ನಿನ್ನ ಹೆಸ್ರಿಗೆ ಹೇಳಿದ್ದೆ ನಾನು. ಬರೋ ಸಂಬಳ ಇಲ್ಲ ಅಂತ ಕರ್ಕೊಂಡು ಕರ್ಕೊಂಡು ಸುತ್ತಿಸ್ತೀಯಾ, ಎಲ್ಲನೂ ಹಾಳು ಮಾಡ್ತಾ ಇದೀಯ ನೀನು. ಹಾಂ, ಅದೇ ಸೇವ್ ಮಾಡಬೇಕು ನೀನು ಸಂಬಳ ಬಂದಿದ್ನ.
ಒಂದು ರೂಪಾಯಿ ಮಡಿಕೊಳ್ತಾ ಇದೀಯ ನೀನು? ಸೀಮ್ಗಿಲ್ದ ಎಂಟಿ ಕಟ್ಕೊಂಡಿದ್ದೀನಿ ಅಂತ ಅಲ್ಲಿಗೆ ಇಲ್ಲಿಗೆ ಅಂತ ಸುತ್ತಾ ಇದೀಯ ನೀನು? ಪಕ್ಕದ ಮನೆಯವ್ರ ಕೂಟೆ ಮಾತಾಡಂಗಿಲ್ವಂತೆ ನಾನು. ಪಕ್ಕದ ಮನೆ ಅವಳು ವನಜ ಇದ್ದಾಳಲ್ಲ, ಅವಳ ಮನೆಗೆ ಬಂದರೆ ಯಾಕೆ ಮನೆ ಒಳಗಡೆ ಕುಣ್ಸ್ಕೊ ಮಾತಾಡ್ತೀರಾ ನೀವು ಅವಳನ್ನ ಅಂತಾಳೆ. ಇವ್ರಪ್ಪನ ಮನೆನಾ ಇದು? ಇವ್ರಪ್ಪ ಕಟ್ಸ್ಕೊಟ್ಟಿದ್ದಾನ ಮನೆ ನನಗೆ? ನನ್ನ ಇಷ್ಟ, ನನ್ನ ಮನೆ, ಯಾರನ್ನಾರು ಕರ್ಕೊಂಡು ಕುಣ್ಸ್ಕೊ ಮಾತಾಡ್ತೀನಿ. ಇವಳೇ ಅವಳು ಕೇಳೋಕೆ? ಇವಳೇ ನಮ್ಮ ಅತ್ತೆನಾ? ನಮ್ಮ ಅತ್ತೆ ಏನೋ ಏನೋ ಬಾಯಿ ಮಿಕ್ಮೀರ್ ಮಿಕ್ಮೀರ್ ಮಾತಾಡ್ತಾ ಇದ್ದಾಳೆ ಕಣೋ ಅವಳು ಮನೆ ಒಳಗಡೆ. ಯಾವ ಥರ ಮಾತಾಡ್ತಾ ಇದ್ದಾಳೆ ಗೊತ್ತಾ ಅವಳು? ಯಾಕೋ ಮಾತಾಡಬೇಕು ಅವಳು? ಯಾಕೆ ಮಾತಾಡಬೇಕು? ನನಗೆ ಮಾತಾಡೋಷ್ಟು ಏನಿದೆ ಅವಳಿಗೆ?
ವಾ, ನಿನ್ನಲ್ಲೆಲ್ಲ ತಪ್ಪಿರೋದು ನೀನು. ನೀನು ಏನಕ್ಕೆ ಇವೆಲ್ಲ ನಿನಗೇನಕ್ಕೆ? ಅವ ವನಜಂಟಿ ಏನು ಅವ್ರೇನು ಸಾಚ ಅಲ್ಲ ಅವರು. ಅವ್ರು ಎಂಥವ್ರು ಅಂತ ನಂಗೆ ಚೆನ್ನಾಗಿ ಗೊತ್ತು ನನಗೆ. ಸರಿಯಾ? ಅವರೆಲ್ಲ ಮನೆ ಹಾಳು ಮನೆಗಳ ಹಾಳು ಮಾಡ್ತಾರೆ ಅವರು. ಅವ್ರನ್ನ ಏನಕ್ಕೆ ಮನೆ ಒಳಗಡೆ ಸೇರಿಸ್ಕೋಬೇಕು? ಅವಳು ಹೇಳೋದ್ರಲ್ಲಿ ಏನು ತಪ್ಪಿದೆ? ಅವಳು ಹೇಳೋದ್ರಲ್ಲಿ ಏನು ತಪ್ಪಿದೆ? ಇಂಥದ್ದೊಂದು ತಪ್ಪಿದೆ ಅಂತ ಹೇಳಿ ನೋಡೋಣ. ಸುಮ್ಮನೆ ಬೇಡದವ್ದೆಲ್ಲ ನೀನು ಸುಮ್ಮನೆ ತಲೆ ತಿಕ್ಕಿ ಕೆಡ್ಸ್ಬೇಡವ ನೀನು. ಸುಮ್ಮನಿರು ನೀನು. ಏನು ನಿನ್ಗೆ ಸ್ವಲ್ಪ ಗೊತ್ತಾಗಲ್ಲವ ನಿನಗೆ ಯಾವ ಥರ ಇರಬೇಕು ಅನ್ನೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಂಡು ನೀನು. ಹೇಳಿದ್ನ ಜಾಸ್ತಿ ಮಾಡ್ತೀಯ ಹೊರತು ಕಮ್ಮಿ ಅಂತೂ ಮಾಡಲ್ಲ ನೀನು.
ಅಲ್ಲ ಕಣೋ, ತಿರ್ಗಾ ನನಗೆ ಮಾತಾಡ್ತೀಯ ನೀನು? ಹಂಗಾದ್ರೆ ನೀನು ಎಂಟಿ ಮಾಡಿ ಸರಿನಾ? ಎಂಟಿ ಗುಣ ಮಾ ನೀನು ಏನಾದರೂ ಮಾಡ್ಕೊ, ನನಗೇನು? ಈ ಥರ ಹೋಗು ಆ ಥರ ಹೋಗು ಅಂತ ನಾನು ಬುದ್ಧಿ ಹೇಳ್ತಾ ಇದ್ದೀನಿ ಹೊರತು ನಿನಗೆ ಎಂಟಿ ಬಿಟ್ಬಿಡು ಅಂತ ಹೇಳ್ತಿಲ್ಲ ನಾನು. ಇವಾಗ ಅವಳು ಮಾಡಿದ್ದೆಲ್ಲ ಸರಿಯಲ್ಲ ನಿನಗೆ? ಅವಳು ಮಾಡಿದ್ದೆಲ್ಲ ಸರಿನೇಯ? ಅವಳು ಎಂಟಿ ಅಲ್ವಾ? ಹಾಂ, ನಾನು ಯಾಕೆ ಅದೇ ಮುತ್ಕೊಡೋಳು ಬಂದಾಗ ತುತ್ಕೊಟ್ಟಾರೆ ಏನಕ್ಕೆ ಅಂತ ಹೇಳ್ತಾರಲ್ಲ, ಆ ಥರ ಆಯ್ತು ನಿಂದು. ಬೇಡ ಬಿಡು, ಏನಾದರೂ ಮಾಡ್ಕೊಳ್ಳಿ, ನನಗೇನು ನನಗೇನಪ್ಪ, ನನ್ನ ಪಾಡು ನಾನು ಇರ್ತೀನಿ, ಮೂಲೆಯಲ್ಲಿ ಬಿದ್ದಿರ್ತೀನಿ, ನೀವು ಏನೋ ಒಂಚೂರು ಹಾಕ್ತಿರ ತಿನ್ಕೊಂಡು ಕಾಲ ಕಳಿತೀನಿ, ನನಗೇನಕ್ಕೆ ಅವೆಲ್ಲ ಬಿಡು.
ಸುಮ್ಮನೆ ಕುತ್ಕೊಳ್ಳಮ್ಮ ನೀನು. ಏನು ನೀನೇ ಸರಿಯಲ್ಲ ನೀನು. ಏನು ಏನು ಪ್ರಪಂಚದ ಮೇಲೆ ಯಾರು ಮನೆ ಕಟ್ಬಾರ್ದು ಕಟ್ಟಿದ್ಯಾ ನೀನು? ಏನು ಸುಮ್ಮನೆ ಆಡೋದು?
ಹೌದು ಕಣ್ಲ, ಆಡ್ತೀನಿ ನಾನು, ಆಡ್ತೀನಿ ನಾನು ಕಣಪ್ಪ. ನನ್ನ ಮಾತು ಸರಿಯಿಲ್ಲ ನಿನಗೆ, ಅವಳ ಮಾತೆ ಇತ್ವಾಗದಲ್ವಾ? ಮಾತಾಡ್ಕೊಂಡಿರು, ನನಗೇನು.
ಛೇ, ಏನು ಹಿಂಗೆ ಮನೆಗೆ ಬಂದ್ರೆ ನೆಮ್ಮದಿ ಕೊಡಲ್ವಲ್ಲ ಇವರು.
ನಾನೇನು ಮಾಡಿದ್ದೀನಿ ನಿನಗೆ ನೆಮ್ಮದಿ ಕೊಡ್ದಾನೆ? ನೆಮ್ಮದಿ ಕೊಡ್ದ ನಾನೇನೋ ಮಾಡಿದ್ದೀನಿ? ಸ್ವಲ್ಪ ಈಗ ಅಲ್ಲಿ ಹಿಡಿದು ಮಾತಾಡು. ನಿಮ್ಮಿಂದ ನನಗೆ ನೆಮ್ಮದಿಲ್ದಂಗೆ ಆಗಿರೋದು, ನನ್ನಿಂದಲ್ಲ. ಹಾಗೆ ನೋಡಿ ಏನೇನು ಮಾತಾಡ್ತಾರೆ ಅಂದ್ಬಿಟ್ಟು ಇದೇ ಥರ ಯಾವಾಗಲೂ ಸುಮ್ಮನೆ ತಲೆ ತಿನ್ನೋದು.
ಆಯಿತು ಬಿಡು, ನೀನೇಕೆ ಆ ವನಜನ್ನ ಮನೆಗೆ ಬರಬೇಡ ಅಂತ ಹೇಳಿದೆ ನೀನು? ಅವೆಲ್ಲ ಯಾಕೆ ಬೇಕಾಗಿತ್ತು ನಿನಗೆ? ಬರಲಿ ಬಿಡು, ಇವರು ಒಬ್ಬರೇ ಕೂತಿರ್ತಾರೆ ಅಲ್ವಾ? ಏನಾಗುತ್ತೆ ನಿನಗೆ? ಏನು ನೀವು ಆಗಿ ಅದೇ ಥರ ಆಗ್ತೀರಪ್ಪ. ಸುಮ್ಮನೆ ಮನೆ ಒಳಗಡೆ ಬಂದ್ರೆ ಟಾರ್ಚರು. ಸಣ್ಣ ಮುಟ್ಟು ಸಾಕಾಗಿ ಬಂದ್ರೂ ನೆಮ್ಮದಿ ಇಲ್ಲ ನಮಗೆ. ಆ ವನಜಂಟಿ ಬಂದು ಕೂತ್ಕೊಂಡ್ರೆ ಯಾಕೆ ಬರಬೇಡ ಅಂತ ಹೇಳಿದೆ? ಅಮ್ಮ ಒಬ್ಬರೇ ಕೂತಿರ್ತಾರೆ ಅಲ್ವಾ? ಒಬ್ಬರೇ ಕೂತಿರ್ತಾರೆ ತಾನೆ, ಅವ್ರಿಗೆ ಬೇಜಾರಾಗಲ್ವಾ? ಬಂದು ಕೂತ್ಕೊಂಡು ಮಾತಾಡ್ಕೊಂಡು ಹೋಗ್ಲಿ ಬಿಡು.
ಅಲ್ಲ ಕಣ್ರಿ, ಅವ ಆಂಟಿ ಬಂದ್ರೆ ಸುಮ್ ಕುತ್ಕೋ ಹೋಯ್ಕಿಲ್ಲ, ನಮ್ಮ ಮನೆ ಸುದ್ದಿ ಎಲ್ಲ ಮಾತಾಡ್ತಾಳೆ. ಇವರು ಮನೇಲಿ ಏನೇನು ನಡೆದಿರ್ತದೆ ಎಲ್ಲ ಅವ್ರಿಗೆ ಒಪ್ಸೋದು, ಅವ್ರು ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳ್ಕೊಟ್ಟು ಹೋಗೋದು, ಇವೆಲ್ಲ ಯಾಕೆ ಬೇಕು? ಅವು ಅವ ಏನೋ ಅವಳಿಂದೇನು ಇಲ್ಲಿ ಉಪಕಾರ ಏನು ಆಗದೇ ಇರಲಿ, ಅಲ್ಲಿ ಇರಲಿ, ಸುಮ್ ಕುತ್ಕೊಳ್ಳಿ ನೀವು, ಒಳ್ಳೆ ಆಡಿವ್ರಿ ನೀವು.
ನಿಜವಾಗ್ಲೂ ನೀವು ಇಬ್ಬರ ಮಧ್ಯದಲ್ಲಿ ಸೇರ್ಕೊಂಡು ನಂಗೆ ತುಂಬ ಟಾರ್ಚರ್ ಆಗೋಗಿದೆ. ಅವ್ರೇನಾದರೂ ಮಾಡ್ಕೊಳ್ಳಿ, ಅವ್ರ ಸುದ್ದಿಗೆ ಹೋಗ್ಬೇಡ ನೀನು, ಸರಿನಾ? ಸುಮ್ಮನೆ ಇರೋದು ಕಲಿ ನೀನು. ಅವ್ರು ಯಾರ ಜೊತೆ ಏನಾದರೂ ಮಾತಾಡಲಿ, ಯಾರು ಬರಲಿ ಮನೆಗೆ, ಅವ್ರು ಬರಬೇಡ ಇವ್ರು ಬರಬೇಡ ಅಂತ ಹೇಳೋಕ್ಕಾಗುತ್ತಾ?
ಅಯ್ಯೋ ಕುಡಿಸ್ಕೊಳ್ಳಿ ಬಿಡಿ, ಬೇಡ ಅಂತ ಹೇಳೋದ ನಾನು. ನನ್ನ ಕುಟೆಗೆ ತೆಗೆದು ಬೀಳ್ತಾ ಇದ್ದೀರಿ ನೀವು. ಅಷ್ಟಕ್ಕೂ ನಮ್ಮ ಅಪ್ಪನ ನಮ್ಮ ಅಮ್ಮನ್ನ ಇವರು ಆಸ್ತಿ ಬರ್ಕೊಡ ಅಂತ ಕೇಳಕ್ಕೆ ಏನು ರೂಲ್ಸ್ ಇರೋದು ಇವ್ರಿಗೆ? ನಮ್ಮ ಅಪ್ಪನಿಗೂ ನಮ್ಮ ಅಮ್ಮನಿಗೂ ಆಸ್ತಿ ತೆಗೆದುಕೊಟ್ಟಿದ್ದಾರೆ ಇವರು. ಯಾಕೆ ನಮ್ಮ ಅಣ್ಣದೇರೇನು ದೇಶ ಬಿಟ್ಟು ಹೊಟ್ಟೋಗಿದ್ದಾರೆ, ಇನ್ನು ಯಾವತ್ತೂ ಬರೋಕಿಲ್ವಾ ಅವರು? ಅಪ್ಪನ ಗುರ್ತು ಮಕ್ಳು ಬಂದೇ ಬರ್ತಾರೆ.
ನೋಡು ನಕ್ಷತ್ರ, ಏನಾದರೂ ಮಾಡ್ಕಪ್ಪ, ನನಗಂತೂ ನಿನ್ ಗುಟ್ಟು ಹೇಳೋಕ್ಕಾಗಲ್ಲ ನನಗೆ. ಸ್ವಲ್ಪ ಅರ್ಥ ಮಾಡ್ಕೋಬೇಕು ನೀನು. ಅವ್ರು ಬರಬೇಡ ಇವ್ರು ಬರಬೇಡ ಅಂತ ಏನು ಹೇಳೋದು? ಇವಾಗ ಆಸ್ತಿ ಏನೋ ಬರ್ಕೊಟ್ಟೆ ಬಿಟ್ಟಿದ್ದಾರಾ? ಬೇಡ ಅಂತ ನಾನು ಎಷ್ಟು ಸಲ ಹೇಳಿದ್ದೀನಿ ನೋಡು, ನಿಮ್ಮ ಅಣ್ಣವ್ರಿಗೆ ಯಾವುದೇ ಥರದಲ್ಲ ಮೋಸ ಮಾಡೋದು ಬೇಡ, ಅವ್ರ ಆಸ್ತಿ ಅವ್ರು ಇಟ್ಕೊಳ್ಳಿ. ಮಾವರು ಎಷ್ಟೋ ಸತಿ ಹೇಳಿದ್ದಾರೆ, ನಾನೇನು ಕೊಡಿ ಮಾವ ಕೊಡಿ ಮಾವ ಅಂತ ಹೇಳಿದ್ದೀನ? ಹಂಗನ್ನೋದಾಗಿದ್ರೆ ಅವತ್ತೇ ಬರ್ಸ್ಕೊಳ್ತಿದ್ದೆ ನಾನು. ನನಗೆ ಬೇಡ, ನನಗೆ ಇವತ್ತು ನಾವು ಸಂಪಾದನೆ ಮಾಡಿದ್ದೆ ನಮಗಿಲ್ಲ, ಬೇರೆಯವ್ರದ್ದು ಆಸ್ತಿ ನಮ್ಗೆ ಏನಕ್ಕೆ ನಮ್ಗೇನಕ್ಕೆ ಹೇಳು? ನಾನು ಏನು ಎಷ್ಟು ಸಲ ಹೇಳಿದ್ದೀನಿ ನೀನು ಅಮ್ಮನ ಜೊತೆ ಏನು ಎದುರು ಹತ್ರ ಕೊಡಬೇಡ, ಅಮ್ಮನಿಗೆ ಬೇಜಾರು ಮಾಡಬೇಡ ಅಂತ. ಗೊತ್ತಾನೆ ಅಮ್ಮನ ಬುದ್ಧಿ ಯಾವ ಥರ ಅಂದ್ಬಿಟ್ಟು ತುಂಬ ಕೋಪ ಮಾಡ್ಕೊಳ್ತಾರೆ ಅವರು.
ಅಲ್ಲ ನೀವೇನು ಹಿಂಗಂತ ಇದ್ರಿ, ನಾನೇನು ಮಾಡಿದನು? ನಾನೇನು ಅಂತಿಲ್ಲ ಕಣಪ್ಪ ನಿಮ್ಮ ಅವನಿಗೆ, ಅವರೇ ಮಾತಾಡ್ತಾ ಇರೋದು ಸುಮ್ಮನೆ.
ಬಂದೋತಿದ್ದಾನು ಅದು ಇದು ಅನ್ಕೊಂಡು ತಲೆ ತಿಂತಿರೋದು ಅವ್ರು ಹೊರ್ತು ನಾನೇನು ಮಾತಾಡಿಲ್ಲ. ನಾನು ನನಗೆ ಲೂಜ್ ಬಂದಿಲ್ಲ ಸುಮ್ಮನೆ ಏನೇನೋ ಮಾತಾಡೋಕ್ಕೆ. ನನಗೆ ಏನು ಮಾಡಿದ್ರು ಒಪ್ಪಕ್ಕಿಲ್ಲ. ಮಧ್ಯಾಹ್ನ ಸಾಂಬಾರು ಮಾಡಿದ್ರು ತಿಳಿ ಸಾಂಬಾರು ಒಂಚೂರು ಚೆನ್ನಾಗಿಲ್ಲ ಅನ್ಕೊಂಡು ಬಂದವ್ರು ಕುಟ್ಟೆಲ್ಲ ಒಪ್ಸಕ್ಕೆ ಹೇಳಿದ. ಅವ ರಜೆ ಕುಟ್ಟೆ ಏನು ಒಪ್ಸೋದು? ಯಾಕೆ ಇಷ್ಟು ವರ್ಷ ಚೆನ್ನಾಗಿತ್ತಾ, ಅಷ್ಟು ಚೆನ್ನಾಗಿ ಮಾಡ್ತೀವಿ ಇಷ್ಟು ಚೆನ್ನಾಗಿ ಮಾಡ್ತೀವಿ ಸಾಂಬಾರ ನೀನು ಅಂತ ಹೊಗಳ್ತಿದ್ರು. ಅವಾಗೆಲ್ಲ ಸಾಂಬಾರು ಮಾಡಕ್ಕೆ ಬರ್ತಿತ್ತು, ಈಗ ಮಾಡಕ್ಕೆ ಬರೋಕಿಲ್ಲ ನನಗೆ. ಇವೆಲ್ಲ ಮಾತ್ಕೊಂಡು ಮಾತಾಡಿದಾಗ ನಮ್ಗೆ ಬೇಜಾರಾಕಿಲ್ವಾ? ನಮ್ಗೇನು ಅನ್ಸುತ್ತೆ ಮನ್ಸಿಗೆ? ಎಷ್ಟು ಬೇಜಾರಾಗೋದು ಹೇಳಿ ತಿರ್ಗಾ ಹೇಳ್ತೀರಲ್ಲ ನೀವು. ನಾವು ಮಾಡೋದು ಮಾತ್ರ ಸರಿ, ನಾವು ಮಾಡೋದು ಮಾತ್ರ ತಪ್ಪು ಅಲ್ವಾ?
ನಕ್ಷತ್ರ ಪ್ಲೀಸ್ ಸುಮ್ಮನಿರ್ತೀಯ ಸ್ವಲ್ಪ ಹೊತ್ತು, ನಾನು ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊ. ನೀನು ಅಡುಗೆ ಮಾಡು, ಕರಿ ಒಂದ್ಸಲ ಬನ್ನಿ ಊಟ ಮಾಡಿ ಅಂತ. ಆಯಿತು ಅಂದ್ಬಿಟ್ಟು ಹಾಕೋ ಬಾ ಅಂದರೆ ಹಾಕೊಂಡು ಹೋಗಿ ಕೊಡು, ಇಲ್ವಾ ಸುಮ್ಮ ಬಿಟ್ಟಾಕು, ಊಟ ಮಾಡ್ತಾರೆ ಅವ್ರು ಹಾಕೊಂಡು. ಅದು ಬಿಟ್ಟು ಇನ್ನೇನು, ಮನೆಗೆ ಯಾರು ಬಂದರೆ ಬರಲಿ ಬಿಡು, ನಾವೇನು ಮಾಡೋಕ್ಕಾಗುತ್ತೆ ಇವಾಗ? ಬರಬೇಡ ಅಂತ ಹೇಳೋಕ್ಕಾಗುತ್ತಾ? ಹೇಳ್ತಾ ಇದ್ದೀರಾ ನೀನು, ಸ್ವಲ್ಪ ಗೊತ್ತಾಗಲ್ಲ ನಿನಗೆ.
ನನಗೇನು ಗೊತ್ತಾಗಕ್ಕಿಲ್ಲ ಅಂತ ನನಗೆ ಕೇಳಿದ್ರಿ ನೀವು. ನನ್ಗೆ ಚೆನ್ನಾಗಿ ಗೊತ್ತಾಯ್ತು ನನಗೆ ಯಾವ್ಯಾವ ಥರ ಆಡ್ತಾ ಇದ್ದಾರು ಅಂತ ಮನೆ ಒಳಗಡೆ. ನಮ್ಮ ಅಪ್ಪನ ಆಸ್ತಿ ಬರ್ಕೊಡಕ್ಕೆ ನಮ್ಮ ಅಂದಿರಿಲ್ವಾ? ಅಲ್ಲೇ ಪ್ರೆಗ್ನೆಂಟ್ ಅಂದ ತಕ್ಷಣ ಎಲ್ಲರೂ ಖುಷಿ ಪಡಬೇಕು, ಅದು ಬಿಟ್ಟು ಹೊಟ್ಟೆ ಉರಿ ಮಾಡ್ಕೊಂಡು ಸತ್ರ ಹಿಂಗೆ. ಥೂ, ಏನು ಜನಗಳು ಏನೋ ಕಂಡರ ಆಸ್ತಿಗೆ ಬಾಯ್ ಬಿಟ್ಕೊಂಡು ಕೂತಿರ್ತಾರೆ.
ನಕ್ಷತ್ರ ಯಾರಿಗೆ ಹೇಳ್ತಾ ಇದೀಯ ನೀನು ಇದೆಲ್ಲ? ಯಾರಿಗೆ ಹೇಳ್ತಾ ಇದೀಯ ನೀನು?
ಇನ್ಯಾರು ಹೇಳ್ತಾರೆ? ನಿಮ್ಮ ಅಮ್ಮನ್ಗೆ ಹೇಳ್ತಾ ಇರೋದು ನಾನು. ಅದಕ್ಕೆ ನಮ್ಮ ಮನೆ ಆಸ್ತಿ ಮೇಲೆ ಇವ್ರು ಕಣ್ಣು ಮಾಡ್ಬೇಕು ಇವರು. ನಾನೇ ತಗೊಳ್ಳೋದು ನಮ್ಮ ಅಂದಿರಿಲ್ವಾ? ನಮ್ಮ ಅಪ್ಪ ಅಮ್ಮ ಏನು ಸತ್ತೋಗಿದಾರಾ? ಅವ್ರಿಗೆ ವಯಸ್ಸಾಗ ಗಂಟೆ ಬೇಡ, ಈಗಲೇ ಬರ್ಕೊಟ್ಬಿಡಿ ಅಂತ ಕೇಳಕ್ ಹೋಗಿದ್ರಂತೆ ಇವರು. ಏನು ತೆಗೆದುಕೊಟ್ಟಿದ್ರು ನಮ್ಮ ಅಪ್ಪನಿಗೆ? ಇವೆಲ್ಲ ಮಾತ್ಕೊಂಡು ಚೆನ್ನಾಗಿರಕ್ಕಿಲ್ಲ. ಓ
ಯಾಕೆ ಮನೆ ಒಳಗಡೆ ಇಲ್ದೋ ಕಿತಾಪತಿ ಬರಬೇಕು, ಆವಾಗ ಸಮಾಧಾನ ಆಗುತ್ತೆ ನಿನಗೆ. ಏನಪ್ಪ ತೂ, ನಮಗೆ ನೆಮ್ಮದಿ ಕೊಡಲ್ಲ ನನಗೆ. ಅವಳು ಅಮ್ಮನಿಗೆ ಹೇಳೋಕ್ಕಾಗಲ್ಲ, ನಿನಗೂ ಹೇಳೋಕ್ಕಾಗಲ್ಲ. ಮಧ್ಯದಲ್ಲಿ ಸೇರ್ಕೊಂಡು ತಲೆ ತಿಂದು ತಲೆ ನೋವು ಬಂದಿದೆ ನನಗೆ. ಏನಾದರೂ ಮಾಡ್ಕೋಗಿ ಹೋಗಿ ತಗೆ.
ಹಾಂ, ನಿಮ್ಮ ಅಮ್ಮನಿಗೆ ಹೇಳಿ, ನನ್ಗೆ ಹೇಳ್ಬೇಡಿ ನೀವು. ತಪ್ಪು ಮಾಡಿರೋದು ನಿಮ್ಮಮ್ಮ, ನಾನಲ್ಲ.
ನಕ್ಷತ್ರ ಪ್ಲೀಸ್ ವಾದ ಮಾಡಬೇಡ, ಇಲ್ಲಿ ನಿಂತ್ಕೊಂಡು ಹೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.